ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇದೀಗ ಬಿಗ್ ಬಾಸ್ ಮನೆಯಲ್ಲಿ ವೀಕೆಂಡ್ ಶೋ ಕಾರ್ಯಕ್ರಮ ಇನ್ನೇನು ಶುರುವಾಗುವ ಸಮಯ ಇವತ್ತು ರಾತ್ರಿ 9 ಗಂಟೆಗೆ. ಸೊ ಇವತ್ತು ದಿಢೀರ್ ಏಕಾಏಕಿ ಬಿಗ್ ಬಾಸ್ ಸರ್ಪ್ರೈಸ್ ಟ್ವಿಸ್ಟ್ ಒಂದನ್ನು ಕೊಟ್ಟಿದೆ ಅಂತಾನೆ ಹೇಳ್ಬೋದು. ಸದ್ಯ ಬಿಗ್ ಬಾಸ್ ಶೋನಲ್ಲಿ ಇವತ್ತು ಸ್ಕ್ರೀನ್ ಮೇಲೆ ಲೈವ್ ಮೂಲಕ ಎಂಟ್ರಿಯನ್ನ ಕೊಟ್ಟಿದ್ದಾರೆ ನಟಿ ಆ್ಯಂಕರ್ ಆಗಿರುವಂಥ ಅನುಶ್ರೀ ಅವರು. ಸದ್ಯ ಈ ಒಂದು ವಿಡಿಯೋ ಭಾರೀ ಕುತೂಹಲ ಕೆರಳಿಸಿದೆ. ಸದ್ಯ ಬಿಗ್ ಬಾಸ್ ಮನೆಯಲ್ಲಿ ಖ್ಯಾತ ಆಕ್ಟರ್, ಕಾಮಿಡಿ ಆಕ್ಟರ್ ಆಗಿರುವಂತಹ ಗಿಲ್ಲಿ ಹಾಗೂ ಅನುಶ್ರೀ ಅವರ ಸ್ನೇಹ, ಅನುಬಂಧ, ಪ್ರೀತಿ, ವಿಶ್ವಾಸ, ಬಹಳ ಆತ್ಮೀಯತೆ ಇದೆ ಕೂಡ. ಸೊ ಈ ಒಂದು ಲೈವ್ ಮೂಲಕ ಬಂದಿರುವಂಥದ್ದು ಗಿಲ್ಲಿಗೆ ವಿಶ್ ಮಾಡಿದ್ದಾರೆ ಅಂತ ಹೇಳ್ತಾ ಈ ಒಂದು ಮೂಲಕ ತಿಳಿಸ್ಬೋದು. ಸದ್ಯ ಈ ಒಂದು ವಿಡಿಯೋ ನೋಡೋಣ, ಏನು ಮಾತನಾಡಿದ್ರು ಅಂತ. ಈ ವಿಡಿಯೋ ನೋಡೋಕೆ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ನೀವೇನಾದರೂ ಈ ವಿಡಿಯೋ ನೋಡ್ತಾ ಇದ್ರೆ, ಗಿಲ್ಲಿ ಅಭಿಮಾನಿಗಳಾಗಿದ್ರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಸ್ನೇಹಿತರೆ, ಬಿಗ್ ಬಾಸ್ ವೀಕೆಂಡ್ ಶೋ ಇನ್ನೇನು ಕೆಲವೇ ಗಂಟೆಗಳಲ್ಲಿ ಅಂದರೆ ರಾತ್ರಿ 9 ಗಂಟೆಗೆ ಈ ಒಂದು ಶೋ ಆರಂಭವಾಗಲಿದೆ. ಕಿಚ್ಚ ಸುದೀಪ್ ಅವರು ಸ್ಪೆಷಲ್ ಆಗಿ ಎಂಟ್ರಿಯನ್ನ ಕೊಡ್ತಾ ಇದ್ದಾರೆ. ಇದರ ಮಧ್ಯೆ ಬಿಗ್ ಬಾಸ್ ಒಂದು ಟ್ವಿಸ್ಟ್ ಅನ್ನ ಕೊಟ್ಟಿದೆ. ಬಿಗ್ ಬಾಸ್ ಸ್ಕ್ರೀನ್ ಮೇಲೆ ಬಿಗ್ ಬಾಸ್ ಮಾಜಿ ಸ್ಪರ್ಧಿ ಕೂಡ ಹೌದು ಇವರು, ಹಾಗೆ ಟಾಪ್ ಹ್ಯಾಂಕರಿಂಗ್ ಆಗಿರುವಂತಹ ಅನುಶ್ರೀ ಅವರು ಇವತ್ತು ಬಿಗ್ ಬಾಸ್ ಮೂಲಕ ಲೈವ್ ಬಂದಿದ್ದಾರೆ. ಸೊ ಲೈವ್ ಬಂದು ತಮ್ಮ ಎನಿಸಿಕೊಂಡಿರುವಂತಹ ಗಿಲ್ಲಿಗೆ ವಿಶ್ ಮಾಡಿ ಆತನಿಗೆ ಧೈರ್ಯ ಹೇಳಿ ಸೀಕ್ರೆಟ್ ಆಗಿ ಒಂದು ವಿಚಾರವನ್ನ ಹೇಳಿದ್ದಾರೆ ಅನ್ನೋದು ಇದೀಗ ಮೂಲಗಳ ಪ್ರಕಾರ ತಿಳಿದು ಬಂದಿರುವಂಥದ್ದು. ಸೊ ಈ ಮೂಲಕ ಗಿಲ್ಲಿಗೆ ಸಪೋರ್ಟ್ ಕೂಡ ಎಲ್ಲರೂ ಕೂಡ ಮಾಡ್ತಾ ಇದ್ದಾರೆ. ಗಿಲ್ಲಿಗೆ ಸಪೋರ್ಟ್ ಇದೆ, ನೀನು ಚೆನ್ನಾಗಿ ಆಟ ಆಡುವಂತ ಗಿಲ್ಲಿಗೆ ಧೈರ್ಯವನ್ನ ತುಂಬಿ ಗಿಲ್ಲಿಗೆ ಸಪೋರ್ಟ್ ಮಾಡುವ ಮೂಲಕ ಅನುಶ್ರೀ ಅವರು ಲೈವ್ ಮಾಡಿ ವಿಶ್ ಮಾಡಿದ್ದಾರೆ. ಸೊ ಈ ಒಂದು ವಿಚಾರ ಬಹಳ ಬಹಳ ಒಂದು ಕ್ಯೂರಿಯಾಸಿಟಿ ಇದೆ ಅವರ ಅಭಿಮಾನಿಗಳಲ್ಲಿ ಅನುಶ್ರೀ ಬಂದು ಹೋಗಿದ್ದು. ಸೊ ಇನ್ನಷ್ಟು ಪ್ಲಸ್ ಪಾಯಿಂಟ್ ಆಗಿದೆ ಗಿಲ್ಲಿಗೆ. ಸೊ ಇನ್ನೂ ಕೂಡ ಚೆನ್ನಾಗಿ ಆಟ ಆಡಿ ಈ ಮೂಲಕ ಅನುಶ್ರೀಯ ಮಾತಿನಂತೆ ನಡೆದುಕೊಳ್ತಾರ ಅನ್ನೋದನ್ನ ಕಾದು ನೋಡಬೇಕಿದೆ ಗಿಲ್ಲಿ. ಸೊ ಇಡೀ ಕರ್ನಾಟಕ ಜನತೆ ಗಿಲ್ಲಿಯ ಒಂದು ಗೆಲುವನ್ನು ನೋಡಲಿಕ್ಕೆ ಕಾಯ್ತಾ ಇದ್ದಾರೆ. ಈ ಒಂದು ಸಂಭ್ರಮಕ್ಕೆ ಇನ್ನಷ್ಟು ಮೆರುಗನ್ನು ತಂದಿದ್ದಾರೆ ಖ್ಯಾತ ಆ್ಯಂಕರಿಂಗ್ ಆಗಿರುವಂತಹ ಅನುಶ್ರೀ ಅವರು. ಸೊ ಸಪೋರ್ಟ್ ಮಾಡಿ ಅಂತ ಅಭಿಮಾನಿಗಳಿಗೆ ಕೂಡ ಬೇಡ್ಕೊಂಡಿದ್ದಾರೆ. ಇವತ್ತು ಕರೆಯನ್ನು ಕೂಡ ಕೊಟ್ಟಿದ್ದಾರೆ. ಅನುಶ್ರೀಯ ಮಾತಿಗೆ ಇವತ್ತು ಬಹಳ ಖುಷಿಯನ್ನು ವ್ಯಕ್ತಪಡಿಸಿದ್ದಾರೆ ಗಿಲ್ಲಿ ಅಂತಾನೆ ಹೇಳ್ಬೋದು. ಸೊ ಅನುಶ್ರೀ ಹಾಗೂ ಗಿಲ್ಲಿ ಅಣ್ಣ ತಮ್ಮನ ಒಂದು ತಮ್ಮ ಅಕ್ಕ ತಮ್ಮನ ಒಂದು ಸಂಬಂಧ ಬಹಳ ಸಖತ್ತಾಗೇ ಇದೆ. ಸೊ ಪ್ರಾಪರ್ಟಿ ಕಾಮಿಡಿಗಳನ್ನು ಮಾಡಿಕೊಂಡು ಬರ್ತಿದ್ದಂತಹ ಗಿಲ್ಲಿಗೆ ಬಹಳ ಆತ್ಮೀಯತೆ ಕೂಡ ಇತ್ತು. ಪ್ರಾಪರ್ಟಿ ಕಾಮಿಡಿ ಕೂಡ ಇಷ್ಟ ಆಗ್ತಾ ಇತ್ತು ಅನುಶ್ರೀಗೆ. ಸೊ ಆ ಒಂದು ನಿಟ್ಟಿನಲ್ಲಿ ಬಹಳ ಪರಿಚಯ, ಆತ್ಮೀಯತೆ ಅನುಶ್ರೀ ಮತ್ತು ಗಿಲ್ಲಿಯ ಒಂದು ಅಕ್ಕ ತಮ್ಮನ ಸಂಬಂಧ. ಸೊ ಇವತ್ತು ಕೂಡ ಬಹಳ ಖುಷಿಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಬಹಳ ಟ್ವಿಸ್ಟ್ ಕೂಡ ಇದೆ. ನೋಡೋಣ, ಕಾದ್ ನೋಡ್ಬೇಕಿದೆ ಗಿಲ್ಲಿಗೆ ಯಾವ ರೀತಿಯ ಅನುಶ್ರೀ ಬಂದು ಹೋದ್ಮೇಲೆ ಯಾವ ರೀತಿಯ ರೆಸ್ಪಾನ್ಸ್ ಸಿಗುತ್ತೆ ಅನ್ನೋದನ್ನ. ಅಲ್ಲಿವರೆಗೂ ನೋಡ್ತಾ ಇರಿ ಅಂತ ಹೇಳ್ತಾ ಬಿಡು ನಮ್ಗೆ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you.